ನಮಸ್ತೆ, ನಾನು ಈ ದಿನ ಮೊಬೈಲ್ನಲ್ಲಿಯೇ ಆಧಾರ್ ಕಾರ್ಡ್ನ ವಿಳಾಸ ಬದಲಾವಣೆ, ಮೊಬೈಲ್ ಸಂಖ್ಯೆ ಬದಲಾವಣೆಯ ಒಂದು ತಂತ್ರಾಂಶದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲು ನಾವು ಪ್ಲೇಸ್ಟೋರಿಂದ ಆಧಾರ್ ಎಂಬತಕ್ಕಂಥ ಅಪ್ಲಿಕೇಶನನ್ನು ಇನ್ಸ್ಟಾಲ್ ಮಾಡಿಕೋಬೇಕು. ಅದಾದಮೇಲೆ ನೋಡಿ, ನಿಮ್ಮ ಆಧಾರ್ ಸಂಖ್ಯೆಯನ್ನು ಹಾಕಿಬಿಟ್ಟು ಪಾಸ್ವರ್ಡನ್ನು ಕ್ರಿಯೇಟ್ ಮಾಡ್ಕೋಬೇಕು. ನಂತರ ಈ ರೀತಿ ಕೆಳಗಡೆ ಸರ್ವಿಸ್ ಎಂಬತಕ್ಕಂಥ ಒಂದು ಆಪ್ಷನ್ಸ್ ಬರುತ್ತೆ. ಅಲ್ಲಿ ಮೈ ಆಧಾರ್ ಅಪ್ಡೇಟ್ ಅಂತ ಬರುತ್ತೆ. ಅದರಲ್ಲಿ mobile number update, address update, name update, email I D ಅಪ್ಡೇಟನ್ನು ಕೇಳುತ್ತೆ. ನೀವು ನೇಮನ್ನು ಅಪ್ಡೇಟ್ ಮಾಡಬೇಕಾದ್ರೆ ನೋಡಿ, ಅದು ಕಮಿಂಗ್ ಸೂನ್ ಅಂತ ಬರ್ತಾ ಇದೆ. Email I D update, this feature is also coming soon ಅಂತ ಬರ್ತಾ ಇದೆ. Address update, this feature is coming soon ಅಂತ ಬರ್ತಾ ಇದೆ. ಮೊದಲು ನಾವು ಇದರಲ್ಲಿ ಈಗ ಕೊಟ್ಟಿರ್ತಕ್ಕಂಥ ಒಂದು ಆಯ್ಕೆ ಮೊಬೈಲ್ ನಂಬರ್ ಅಪ್ಡೇಟ್ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ನೋಡಿ, ಎಪ್ಪತ್ತೈದು ರೂಪಾಯಿ ನಿಮಗೆ ಫೀಸ್ ಆಗುತ್ತೆ. ಪ್ರೋಸೆಸಿಂಗ್ ಟೈಮು ಮೂವತ್ತು ದಿವಸದೊಳಗೆ ಆಗುತ್ತೆ. ನಿಮಗೆ ಬೇಕಾಗಿರ್ತಕ್ಕಂಥ ರಿಕ್ವೈರ್ಮೆಂಟ್ಸ್ ನಂಬರಲ್ಲಿ ಮೊಬೈಲ್ ಸಂಖ್ಯೆಯನ್ನು ಹೊಸದಾಕಬೇಕಾಗುತ್ತೆ. ಕಂಟಿನ್ಯೂ ಕೊಡಬೇಕಾಗುತ್ತೆ. ಕಂಟಿನ್ಯೂ ಕೊಟ್ಟಾಗ ನಮಗೆ ನೋಡಿ, ಪ್ರಸ್ತುತ ಚಾಲ್ತಿಯಲ್ಲಿರ್ತಕ್ಕಂಥ ಮೊಬೈಲ್ ಸಂಖ್ಯೆ ಇದಿದೆ. ಬೇಕಾಗಿರ್ತಕ್ಕಂಥ ಮೊಬೈಲ್ ನಂಬರನ್ನು ನಾವು ಎಂಟ್ರಿ ಮಾಡ್ಕೋಬೇಕಾಗುತ್ತೆ. ಒ ಟಿ ಪಿ ಹೋಗುತ್ತೆ ಬೇಕಾಗಿರ್ತಕ್ಕಂಥ ನಂಬರಿಗೆ. ಒ ಟಿ ಪಿಯನ್ನು ಬಂದಿದ್ದನ್ನು ಬಿಟ್ಟು ನಾವು ಪೇಮೆಂಟ್ ಆಪ್ಷನ್ಗೆ ಹೋಗಿ ಪೇಮೆಂಟ್ ಮಾಡಿಕೊಂಡ್ರೆ ನಮ್ಮ ಒಂದು ಪ್ರಕ್ರಿಯೆ ಸಕ್ಸಸ್ ಆಗುತ್ತೆ.